ANMR ನ್ಯೂಸ್ಗೆ ಸ್ವಾಗತ. PVR silk showroom, Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಇಪೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, OSM, SGS, Arvind, ಜಿಗ್ಜಾಮ್, ಸಿಯಾರಾಮ್ ಪ್ಯಾಂಟ್ಸ್, ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, 3 in 1 kurtas in 9 by 6 ಮತ್ತು 10 ಬೈ 6 ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, US polo, Zara, C force, ING, freedom park, world stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ ಫಾರ್ಮುಲಾ ಜೀನ್ಸ್, ಕಾರ್ಗೋ, ಬೆಲೂನ್ ಸೆಟ್ ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ ಸೂಟ್ಸ್, ಶೇರ್ವಾನಿ, ಮೋದಿ ಸೂಟ್ಸ್, ಟೀ ಶರ್ಟ್ಸ್, 1000ಕ್ಕೆ ಐದು ಟೀ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ. PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. ಬಳಗೆರೆ ಗ್ರಾಮದಲ್ಲಿ ಮಲ್ಲ ಎಣ್ಣೆಕಂಬ ಹತ್ತುವ ಸ್ಪರ್ಧೆ. ಚಿಂತಾಮಣಿ ಕೋಲಾರ ರಸ್ತೆಯ ಬಳಗೆರೆ ಗ್ರಾಮದಲ್ಲಿರುವ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವಾಲಯದ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಸೋಮವಾರದಂದು ಸಂಜೆ ಮಲ್ಲ ಎಣ್ಣೆಕಂಬ ಹತ್ತುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮದನಹಳ್ಳಿ, ಮುಳ್ಳಹಳ್ಳಿ, ಶೆಟ್ಟಿವಾರಹಳ್ಳಿ ಮತ್ತು ಬಳಗೆರೆ ಗ್ರಾಮದ 15 ಮಂದಿ ಹುಡುಗರ ತಂಡ ಗ್ರಾಮಸ್ಥರ ಹರ್ಷೋದ್ಗಾರಗಳ ನಡುವೆ ಎಣ್ಣೆ ಕಂಬ ಹತ್ತುವ ಸಾಹಸಕ್ಕೆ ಮುಂದಾದರು. ಸಂಜೆ ಎಣ್ಣೆ ಕಂಬ ಹತ್ತುವ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಯುವಕರ ತಂಡ ಕಂಬದ ಮೇಲೆ ತುಟ್ಟ ತುದಿಯಲ್ಲಿಟ್ಟಿದ್ದ 5,000 ರುಗಳನ್ನು ಪಡೆಯಲು ಹರಸಾಹಸ ನಡೆಸಿದ್ದು, ಕೊನೆಗೂ ಮದನಹಳ್ಳಿ ಗ್ರಾಮದ ಯುವಕರ ತಂಡ ಯಶಸ್ವಿ ಕಂಡಿದೆ. ಮಧ್ಯಾಹ್ನ ಪ್ರಾರಂಭವಾದ ಎಣ್ಣೆ ಕಂಬ ಹತ್ತುವ ಸಾಹಸಕ್ಕೆ ಮುಂದಾದ ಯುವಕರು ಸಂಜೆ ವೇಳೆಗೆ ಮದನಹಳ್ಳಿ ಗ್ರಾಮದ ಪವನ್, ಮಂಜುನಾಥ್, ನಾಗೇಶ್, ಸತ್ಯನಾಯಕ್, ಚಂದ್ರ, ಚಂದನ್, ಸಂತೋಷ್ ಮತ್ತು ರಾಜೇಶ್ ತಂಡ ಭಾಗವಹಿಸಿದ್ದರು. ಸಂತೋಷ್ ಎಂಬ ಯುವಕ ಎಣ್ಣೆ ಕಂಬದ ಮೇಲ್ಭಾಗದ ತುದಿಯಲ್ಲಿದ್ದ ಇರಿಸಿದ್ದ 5,000 ರುಗಳ ಹಣವನ್ನು ಎತ್ತುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾನೆ.
ಹತ್ತು, ಹತ್ತು, ಹತ್ತು. అందుతుంది, అందుతుంది, అందుతుంది. ಅವನ ಎಗಿರ್ ಕಿತ್ತಂತಾನೆ. అందుతుంది ಹೇಳ ಎಗಿರೋ.
ಹೆಂಗೆ?
ಕಾಸುಗಳು ಅದ್ರಾಗ ಇದೆ, ನೀ ಇನ್ನೊಂದು ಮ್ಯಾಟ್ರ್ ಗೊತ್ತಿಲ್ಲ.
ಹೌದಾ?
ಅಲ್ಲೋಡಲ್ಲಿ ಕಾಸುಗಳು ಅದ್ರಾಗ ಅದಾವ.
ಏ ಏ ನಿಮ್ಯಾಕ ಹಂಗೆ ಯಾರ್ ಬೇಕು?
ಆತಣ.
ಏ
ಅವರೇ ಹೊಡಿತಾನೆ.
ಏ ಅದ್ದ ಮಂಜಣ್ಣ. ಏ ಏ
ಹೋಯ್ತು ಹೋಯ್ತು ಹೋಯ್ತು. ಜಗ್ಗ ಹೊಡಿಬೋದು, ಅದ್ರಾಗ ಹೊಡ್ಯಕ್ಕಾಗಲ್ಲ.
ಆಪಾಗ ಬಗ್ಗಾಯ್ತು, ಬಿದೋತಾರೆ. ಈಕಿದನ್ ಬಿದೋದ್ರೆ ಆಪಾಗ ಬಗ್ಗಾಯ್ತು.
ಅದ್ರಾಗ ನೀರಾಗ್ಯದ, ನೀರಾಗ್ಯದ. ನಿಂದ್ರ, ನೀರ್ ಬಿಡ್ತೀನಿ, ನಿಂದ್ರ. ನೀರು ಬಿಡ್ತೀನಿ, ನಿಂದ್ರ, ಹಿಡ್ದಾರ.
ಒಂದ್ ಸೈಡ್ ಸುಮ್ಮನೆ ಹಂಗ್ ಜಾರಿದ್ರೆ ಸಾಕು.
ಇಲ್ಲ ಇಲ್ಲ ಇಲ್ಲ. ಆಗೋಯ್ತು.
ಅಷ್ಟೇ ಆಗೋಯ್ತು.
ಹೊಸ್ದಾಗ್ ಅವದೈತಿ.